ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಹದಿನೇಳು. ಹಲೋ, ಏನ್ ಹೇಳು ಹಿತಾ, ಬೇರೆ ಏನಾದ್ರೂ ಸಮಸ್ಯೆನಾ? ಕೇಳಿದ ಪ್ರೀತ್. ಅದು ಆಕಾಶ್ ಸಂಜೆ ಹೊತ್ತು ಕುಡ್ಕೊಂಡು ಬಂದು ಪಿಜಿ ಮುಂದೆ ಗಲಾಟೆ ಮಾಡ್ತಾ ಇರ್ತಾರೆ. ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ನಂಗೆ ತುಂಬಾ ಹಿಂಸೆ ಆಗುತ್ತೆ. ನನ್ನಂತಹ ಅಸಹಾಯಕರು, ನಿರಾಶ್ರಿತರು ಬದುಕಿರ್ಲೇಬಾರ್ದು ಅನ್ಸುತ್ತೆ. ಹಿತಾಗೂ ಅವಳು ಮಾಡುತ್ತಿರುವ ತಪ್ಪಿನ ಅರಿವಾಗಲಿ ಎಂದು ಹೇಳಿದ್ದ ಪ್ರೀತ್. ತಕ್ಷಣವೇ ಬ್ಲಾಕ್ ಮಾಡಿಕೊಂಡಿದ್ದ ಅವನ ನಂಬರನ್ನು ಅನ್ ಬ್ಲಾಕ್ ಮಾಡಿಕೊಂಡಳು Hita. Sorry, I am really sorry. ನನ್ನಿಂದ ನಿಮ್ಮ ಹೆತ್ತವರು ನೋವು ಅನುಭವಿಸೋದು ಬೇಡ ಅನ್ನೋ ಕಾರಣಕ್ಕೆ. ಮುಂದೆ ಮಾತಾಡಲಾಗಲಿಲ್ಲ ಅವಳಿಂದ. ಗಂಟಲು ಉಬ್ಬಿ ಬಂದಿತ್ತು. ಹಿತಾಗೆ ದೊಡ್ಡದಾಗಿ ಬಂದ ಗಂಡಾಂತರ ಮಂಜಿನಂತೆ ಕರಗಿ ಹೋಗಿತ್ತು. ಈಗ ಸದ್ಯಕ್ಕೆ ನಿರಾಳವಾಗಿದ್ದಳು. ಮನಸ್ಸಿಗೆ ನೆಮ್ಮದಿ ಎನಿಸಿತ್ತು. ಕೃತಜ್ಞತಾಭಾವದಿಂದ ಪ್ರೀತ್ನತ್ತ ನೋಟ ಹರಿಸಿದ್ದಳು ಹಿತಾ. ಅಷ್ಟರಲ್ಲಿ ಅವನು ಕರೆದುಕೊಂಡು ಬಂದಿದ್ದ ಪಕ್ಕದ ಮನೆಯವರ ಪೈಕಿ ಗಂಡಸರು ಬಂದಿದ್ದರು ಅಲ್ಲಿಗೆ. ಅವರು ಪ್ರೀತ್ ಮಾಡಿದ ಸಹಾಯಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದರು. ಆ ಹೆಂಗಸರಿಗೆ ಇನ್ನು ಅವನ ಅವಶ್ಯಕತೆ ಇಲ್ಲವಲ್ಲ, ಆದ್ದರಿಂದ ಅವನು ಹೊರಡಲು ಅನುವಾದ. ಹಿತಾ, ನನ್ನ ಜೊತೆ ಬರ್ತೀಯಾ ಹೊರಡೋಣ್ವಾ? ಕೇಳಿದ. ಅವಳು ಬರುವಾಗ ಆಟೋದಲ್ಲಿ ಬಂದಿದ್ದಳಲ್ಲ, ಈಗ ಹೋಗುವಾಗಲೂ ಆಟೋದಲ್ಲಿ ಹೋಗಬೇಕಾಗಿತ್ತು. ಅದರ ಬದಲು ಪ್ರೀತ್ನೊಂದಿಗೆ ಹೊರಟಳು. ಹಿತಾ, ನಾನು ನಿಂಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಫ್ರಾಂಕಾಗಿ ಉತ್ತರ ಕೊಡ್ಬೇಕು ನೀನು. ಆಯ್ತು. ಅವಳಿಗೆ ಮುಚ್ಚುಮರೆ ಮಾಡುವ ಅವಶ್ಯಕತೆಯೇ ಇರಲಿಲ್ಲ. ಅದು ನೀನು ಆಕಾಶ್ನ ಮದುವೆ ಆಗೋಕೆ ಒಪ್ಪಿದೆ ಅಂತ ಅವನು ಬಂದು ನನ್ನತ್ರ ಹೇಳಿದ್ದ, ಇದು ಸತ್ಯಾನಾ? ಹೌದು, ಉತ್ತರಿಸಿದಳು ಹಿತಾ. ಕಾರಣ ಏನು ಅಂತ ಕೇಳ್ಬಹುದಾ? ಅವಳೊಂದು ನಿಮಿಷ ಉತ್ತರಿಸಲಿಲ್ಲ. ಬಳಿಕ ಹೇಳಲೋ ಬೇಡವೋ ಎಂದು ಕೊನೆಗೂ ಹೇಳಿದಳು. ಅದು ನಿಮ್ ತಂದೆಗೆ ಮಾತು ಕೊಟ್ಟಿದ್ನಲ್ಲ, ಅದನ್ನ ಉಳಿಸೋಕೋಸ್ಕರ ನಿಮ್ಮಿಂದ ಶಾಶ್ವತವಾಗಿ ದೂರ ಹೋಗ್ಬೇಕು ಅಂತ. ಇನ್ನು ಮೂರು ದಿನಕ್ಕೆ ಮದುವೆ ಅಂದಿದಿರಲ್ಲ, ಎಂಗೇಜ್ಮೆಂಟ್ ಎಲ್ಲ ಆಗಿತ್ತಾ? ಇಲ್ಲ, ಟೆಂಪಲಲ್ಲಿ ಹಾರ ಬದಲಾಯಿಸಿಕೊಂಡು ಮದುವೆಯಾಗುವುದು ಅಂತ ಹೇಳಿದ್ದು. ಈ ಮದುವೆಗೆ ಸಾಕ್ಷಿ ಬೇಡ್ವಾ? ನಿನ್ನ ಪರವಾಗಿ ಸಾಕ್ಷಿಯಾಗಿ ಯಾರನ್ನು ಕರೆದಿದ್ದೀ? ಅವನಿಷ್ಟು ಕೇಳುವವರೆಗೂ ಇದರ ಬಗ್ಗೆ ಯಾವುದೂ ಅವಳಿಗೆ ಗೊತ್ತೇ ಇರಲಿಲ್ಲ. ಇಲ್ಲ, ಯಾರನ್ನೂ ಕರೆದಿಲ್ಲ. ನಮ್ಮಮ್ಮ ಬರೋ ಸ್ಥಿತಿಯಲ್ಲಿಲ್ಲ. ಎಷ್ಟು ದೊಡ್ಡ ಅಪಾಯದಲ್ಲಿ ಸಿಕ್ಕಿಹಾಕಿಕೊಳ್ತಿದ್ದೀ ಅಂತ ನಿಂಗೆ ಏನಾದ್ರೂ ಗೊತ್ತಾ? ಮೊದಲು ಅವಳಿಗೆ ಅದರ ಅರಿವೇ ಇರಲಿಲ್ಲ. ಈಗ ಪ್ರೀತ್ ಹೇಳುವಾಗ ತಾನು ಎಷ್ಟು ದೊಡ್ಡ ಗಂಡಾಂತರದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದೆ ಎಂದು ಅರಿವಾಗಿತ್ತು. ಮತ್ತೆ ನೀನೀಗ ಎಲ್ಲಿ ಇರೋದು? ಜೀವನಕ್ಕೆ ಏನ್ಮಾಡ್ತಿದ್ದೀಯಾ? ಸ್ಟಡೀಸ್ ಹೇಗೆ ನಡೀತಾ ಇದೆ? ಅವನು ಅವಳ ಬಗ್ಗೆ ಎಲ್ಲಾ ವಿವರಗಳನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದ. ತಾನಿರುವ ಪಿಜಿ ಅಡ್ರೆಸ್ ಹೇಳಿದಳು ಹಿತಾ. ಪಿಜಿಯಲ್ಲಿ ತನಗಾಗುವ ಕಷ್ಟವನ್ನು ಅವಳು ಅವನ ಮುಂದೆ ಹೇಳಿಕೊಳ್ಳಲು ಹೋಗಲಿಲ್ಲ. ಮೊದಲಿನಷ್ಟು ಓದಲು ಸಮಯ ಸಿಗುತ್ತಿರಲಿಲ್ಲ. ವಿದ್ಯಾಭ್ಯಾಸ ಕುಂಠಿತವಾಗುತ್ತಿತ್ತು. ಹೊತ್ತು ಮಧ್ಯಾಹ್ನವಾಗಿತ್ತು. ಪ್ರೀತ್ ಈಗ ಮನೆಯಲ್ಲಿ ಅಡಿಗೆ ಮಾಡುತ್ತಿರಲಿಲ್ಲ. ಹೋಟೆಲಲ್ಲಿ ಊಟ ಮಾಡುತ್ತಿದ್ದ.
ಬರುತ್ತಾ ದಾರಿಯಲ್ಲಿ ಹೋಟೆಲೊಂದರ ಮುಂದೆ ಗಾಡಿ ನಿಲ್ಲಿಸಿದ್ದ. ನೀನಿನ್ನೂ ಸ್ಟೂಡೆಂಟ್ ಅಲ್ವಾ? ಜೀವನಕ್ಕೆ ಏನ್ಮಾಡ್ತಿದ್ದೀಯಾ ಅಂದ್ರೆ ದುಡ್ಡಿಗೆ ಏನ್ಮಾಡ್ತಿದ್ದೀಯಾ ಅಂತ ಕೇಳ್ತಿರೋದು. ಆದರ್ಶ್ ಹತ್ರ ದುಡ್ಡೇನಾದ್ರೂ ತಗೊಂಡಿದ್ದೀಯಾ? ಅದಕ್ಕೋಸ್ಕರ ಅವನು ನಿನ್ಮೇಲೆ ಸವಾರಿ ಮಾಡ್ತಾ ಇದ್ದಿದ್ದಾ? ಹಾಗೇನಾದ್ರೂ ಇದ್ರೆ ಹೇಳು, ಅವನ ದುಡ್ಡು ಅವನ ಮುಖಕ್ಕೆ ಎಸೆದ್ಬಿಡೋಣ. ಅಥವಾ ಬೇರೆ ಯಾರತ್ರಾದ್ರೂ ನೀನು ದುಡ್ಡು ಇಸ್ಕೊಂಡಿದ್ರೆ ಅದನ್ನ ನಂಗೆ ಹೇಳು. ಈಗ ಹಿತಾ ಆಕರ್ಷ್ನನ್ನು ಮದುವೆಯಾಗುತ್ತಿಲ್ಲವಲ್ಲ, ಆದ್ದರಿಂದ ಅವನ ಋಣ ಬೇಡ ಎಂಬ ಕಾರಣಕ್ಕಾಗಿ ಪ್ರೀತ್ ಅವಳಲ್ಲಿ ಹೇಳುತ್ತಿದ್ದ. ಇಲ್ಲ, ಆಕರ್ಷ್ ಹತ್ರ ನಾನು ಏನೂ ತಗೊಂಡಿಲ್ಲ. ನನ್ ಫ್ರೆಂಡು ಪವಿತ್ರ ಹತ್ರ ಮತ್ತೆ ಅಮ್ಮನ ಹತ್ರ ತಗೊಂಡಿದ್ದು ದುಡ್ಡು. ಎಷ್ಟು ತಗೊಂಡೆ? ನಿನ್ನ ಅಕೌಂಟ್ ನಂಬರ್ ಕೊಡು, ನಾನು ದುಡ್ಡು ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ. ಇದುವರೆಗೂ ಅವನು ಕ್ಯಾಶ್ ಕೊಡುತ್ತಿದ್ದ. ಅವಳು ದುಡ್ಡಿಗಾಗಿ ಇನ್ಯಾವುದೋ ಸಮಸ್ಯೆಯನ್ನು ಮೈಮೇಲೆ ಎಳೆದುಕೊಳ್ಳುವುದು ಬೇಡ ಎಂಬುದು ಅವನ ಉದ್ದೇಶವಾಗಿತ್ತು. ಅವಳು ಅವಳ ಅಕೌಂಟ್ ನಂಬರನ್ನು ಒಂದು ಚೀಟಿಯಲ್ಲಿ ಬರೆದು ಅವನ ಕೈಗೆ ಕೊಟ್ಟಳು. ಯಾರೂ ಇಲ್ಲದವರು ಅನಾಥರಾಗಿ ಬದುಕುವುದು ತುಂಬಾ ಕಷ್ಟ. ಆ ನೋವು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹಿತಾ ಆ ನೋವನ್ನು ಅನುಭವಿಸುತ್ತಿದ್ದಳು. ತನ್ನ ಮನಸ್ಸಲ್ಲಿರುವ ನೋವನ್ನು, ಸಂಕಟವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಬೇಕು. ಆದರೆ ಹಿತಾಗೆ ಹಂಚಿಕೊಳ್ಳಲು ಯಾರೂ ಇರಲಿಲ್ಲ. ಊಟವಾದ ಬಳಿಕ ಅವಳಲ್ಲಿ ಕೇಳಿದ, ಈಗ ನಿನ್ನ ಎಲ್ಲಿ ಬಿಡ್ಬೇಕು? ಅವನು ಮನೆಗೆ ಹೋಗೋಣ ಹಿತಾ ಎಂದು ಕರೆದಿದ್ದರೆ ಅವಳಿಂದು ಖಂಡಿತ ಅವನೊಂದಿಗೆ ಅವನ ಮನೆಗೆ ಹೋಗುತ್ತಿದ್ದಳು. ಅದಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಳು ಹಿತಾ. ಆದರೆ ಅವನು ಹಾಗೆ ಕರೆದಿರಲಿಲ್ಲ. ಅವಳು ನಾನು ನಿಮ್ಮ ಜೊತೆ ಬರುತ್ತೇನೆ ಎಂದು ಹೇಳುವಳೇನೋ ಎಂದು ಅವನೂ ಕಾತರದಿಂದ ಕಾದಿದ್ದ. ಆದರೆ ಅವಳು ಹಾಗೆ ಹೇಳಲೇ ಇಲ್ಲ. ಅವಳು ಅವಳ ಪಿಜಿಯ ಅಡ್ರೆಸ್ ಹೇಳಿದಳು. ಅವಳನ್ನ ಇಳಿಸಿ ಪ್ರೀತ್ ತನ್ನ ಮನೆಗೆ ಹೊರಟ. ಅವನು ಜೊತೆಗಿದ್ದಷ್ಟು ಹೊತ್ತು ಅವಳಿಗೆ ತುಂಬಿದಂತಹ ಭಾವನೆಯಿತ್ತು. ಅವನಿಂದ ಬೀಳ್ಕೊಂಡು ಪಿಜಿಗೆ ಹೋಗುವಾಗ ಅವಳಿಗೆ ಬದುಕು ಶೂನ್ಯವಾದಂತೆ ಅನಿಸಿತು. ಏನೋ ನಿರಾಸಕ್ತಿ. ತನ್ನದೆಲ್ಲವನ್ನೂ ಕಳೆದುಕೊಂಡಂತಹ ಭಾವ. ಆದರೆ ಅವಳಿಗೆ ಒಂದೇ ಒಂದು ಸಮಾಧಾನವೆಂದರೆ ಅವನು ಮತ್ತೆ ಅವಳ ಬಾಳಲ್ಲಿ ಬೆಳಕಾಗಿ ಬಂದಿದ್ದ. ಅವಳ ಕಷ್ಟಕ್ಕೆ ಈಗಲೂ ಸ್ಪಂದಿಸುತ್ತಿದ್ದ. ಮತ್ತೆ ನಾಲ್ಕು ದಿನ ಕಳೆದಿತ್ತು. ಆ ದಿನ ರಾತ್ರಿ ಕುಡಿದು ಬಂದು ಪಿಜಿಯ ಬಳಿ ಬಂದು ಗಲಾಟೆ ಮಾಡಿ ಹೋಗಿದ್ದ ಆಕರ್ಷ್. ಹಿತಾ ರೂಮಿನಿಂದ ಹೊರಗೇ ಬರಲಿಲ್ಲ. ಆದರೆ ಪಿಜಿ ಮುಂದೆ ಅವಳ ಹೆಸರು ಹೇಳಿ ಗಲಾಟೆ ಮಾಡಿದ್ದರಿಂದ ಅವರೆಲ್ಲರೂ ಅವಳನ್ನು ಕೇಳುತ್ತಿದ್ದರು. ಹೀಗೆ ಆದಲ್ಲಿ ಮುಂದೇನು ಗತಿ ಎಂದು ಭಯವಾಗುತ್ತಿತ್ತು ಹಿತಾಗೆ. ಭಾನುವಾರ ಪಿಜಿಯಲ್ಲಿದ್ದ ಉಳಿದ ಸದಸ್ಯರು ಹೆಚ್ಚಿನವರು ತಮ್ಮ ತಮ್ಮ ಮನೆಗೆ ಹೋಗಿದ್ದರಿಂದ ಅಡುಗೆ ಕೆಲಸ ಹೆಚ್ಚೇನೂ ಇರುತ್ತಿರಲಿಲ್ಲ. ಆದರೆ ತರಕಾರಿ, ಹಣ್ಣು ಇತ್ಯಾದಿ ಸಾಮಾನುಗಳನ್ನು ತರಲು ಅವಳನ್ನು ಕಳಿಸುತ್ತಿದ್ದರು. ಇದರಿಂದಾಗಿ ರಜಾದಿನಗಳಲ್ಲೂ ಅವಳಿಗೆ ಕೆಲಸವೇ ಇರುತ್ತಿತ್ತು. ರಜಾದಿನದಲ್ಲಾದರೂ ಸ್ವಲ್ಪ ಓದಿಕೊಳ್ಳೋಣವೆಂದರೆ ಓದಿಕೊಳ್ಳಲು ಸಮಯವೇ ಸಿಗುತ್ತಿರಲಿಲ್ಲ. ಪವಿತ್ರಳ ಅತ್ತೆ ತುಂಬಾ ಜಿಪುಣಿ. ಹಣ್ಣು, ತರಕಾರಿ ತರಲು ಮಾತ್ರ ದುಡ್ಡು ಕೊಡುತ್ತಿದ್ದರು. ಆಟೋಕ್ಕೆ ದುಡ್ಡು ಕೊಡುತ್ತಿರಲಿಲ್ಲ.
ಆದ್ದರಿಂದ ಹಿತಾ ಭಾರವಾದ ಚೀಲಗಳನ್ನು ಹೊತ್ತುಕೊಂಡು ಬರಬೇಕಾಗಿ ಬರುತ್ತಿತ್ತು. ಅವಳಿಗೆ ಕೈನೋವು ಬಂದು ಬಿಡುತ್ತಿತ್ತು. ಅಲ್ಲದೆ ನಡೆದು ಬರುವಾಗ ತುಂಬಾ ಸಮಯ ವ್ಯರ್ಥವಾಗಿ ಹೋಗುತ್ತಿತ್ತು. ಓದಿಕೊಳ್ಳಲು ಸಮಯ ಸಿಗದ್ದರಿಂದ ರಾತ್ರಿ ಹೊತ್ತು ಕೂತು ಓದಬೇಕಾಗಿ ಬರುತ್ತಿತ್ತು. ರಾತ್ರಿ ತುಂಬಾ ಹೊತ್ತಿನ ತನಕ ಕುಳಿತು ಓದುತ್ತಿದ್ದಳು ಹಿತಾ. ಇದನ್ನೆಲ್ಲ ಪವಿತ್ರ ಬಳಿ ಹೇಳಿಕೊಳ್ಳಲು ಸಂಕೋಚವಾಗುತ್ತಿತ್ತು ಹಿತಾಗೆ. ಏನೂ ಇಲ್ಲದ ತನಗೆ ಇಷ್ಟಾದರೂ ಆಶ್ರಯ ಸಿಕ್ಕಿತಲ್ಲ ಎಂದು ಅಂದುಕೊಳ್ಳುತ್ತಿದ್ದಳಷ್ಟೇ. ಅಂದು ಹಾಗೇ ಆಗಿತ್ತು. ಅವಳು ತರಕಾರಿ, ಹಣ್ಣು ಖರೀದಿಸಿಕೊಂಡು ಎರಡು ಕೈಯಲ್ಲೂ ಭಾರವಾದ ಬ್ಯಾಗುಗಳನ್ನು ಹೊತ್ತುಕೊಂಡು ನಡೆದುಕೊಂಡು ಬರುತ್ತಿದ್ದಳು. ಅಂದೇಕೋ ಅವಳಿಗೆ ಆ ಭಾರವಾದ ಚೀಲಗಳನ್ನು ಹೊತ್ತುಕೊಂಡು ನಡೆಯಲೇ ಸಾಧ್ಯವಾಗುತ್ತಿರಲಿಲ್ಲ. ತುಂಬಾ ಕಷ್ಟವಾಗುತ್ತಿತ್ತು. ಹಿಂದಿನ ದಿನ ರಾತ್ರಿ ಸರಿಯಾಗಿ ನಿದ್ದೆ ಮಾಡದ್ದರಿಂದಲೋ ಇನ್ನು ಒಂದು ಹೆಜ್ಜೆ ಇಡಲು ಸಾಧ್ಯವಿಲ್ಲ ಎನಿಸಿತು. ಮೈಯೆಲ್ಲ ಬೆವರತೊಡಗಿತ್ತು. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಇನ್ನು ಈ ರೀತಿ ದುಡಿಯಲು ತನ್ನಿಂದ ಸಾಧ್ಯವೇ ಇಲ್ಲ ಎನಿಸಿತು ಹಿತಾಗೆ. ಬಳಿಕ ಆಟೋ ಒಂದಕ್ಕೆ ಕೈತೋರಿಸಿ ಆಟೋದಲ್ಲಿ ಪಿಜಿಯತ್ತ ಹೊರಟಳು. ಅಂದು ಸಂಜೆಯೂ ಆಕರ್ಷ್ ಕುಡಿದು ಬಂದು ಪಿಜಿಯ ಮುಂದೆ ಗಲಾಟೆ ಮಾಡಿದ್ದ. ಇದು ಪವಿತ್ರಾಳ ಅತ್ತೆಗೆ ಸಹ್ಯವಾಗುತ್ತಿರಲಿಲ್ಲ. ಅವರ ಪಿಜಿಯಲ್ಲಿದ್ದ ಬೇರೆ ಸದಸ್ಯರಿಗೆ ತೊಂದರೆಯಾಗುತ್ತದೆ. ಆದ್ದರಿಂದ ಹಿತಾಗೆ ಹೇಳಿದ್ದರು. ನೀನು ಬೇರೆಲ್ಲಾದರೂ ವ್ಯವಸ್ಥೆ ಮಾಡ್ಕೊ. ಇಲ್ಲದೇ ಇದ್ರೆ ಅವನು ನಮ್ಮ ಪಿಜಿ ಮುಂದೆ ಬಂದು ಗಲಾಟೆ ಮಾಡದ ಹಾಗೆ ನೋಡ್ಕೊ. ಇಲ್ಲಾಂದ್ರೆ ನಮಗೆ ತೊಂದರೆ ಆಗುತ್ತೆ. ಈಗಾಗಲೇ ಮೂರು ಸರ್ತಿ ಬಂದು ಗಲಾಟೆ ಮಾಡಿದ್ದಾನೆ. ಇದೇ ಕೊನೆ. ನೀನು ಯಾವುದನ್ನು ಆಯ್ಕೆ ಮಾಡ್ತೀಯೋ ಅದು ನಿನಗೇ ಬಿಟ್ಟಿದ್ದು ಎಂದು ಹೇಳಿದರು. ಹಿತಾಗೀಗ ಮತ್ತೊಂದು ಹೊಸ ಸಮಸ್ಯೆ ಶುರುವಾಗಿತ್ತು. ಅವಳೀಗ ತಡ ಮಾಡಲು ಹೋಗಲಿಲ್ಲ. ಪ್ರೀತ್ಗೆ ಕರೆ ಮಾಡಿದಳು. ಅಂದು ಭಾನುವಾರವಾದ್ದರಿಂದ ಅವನು ಫ್ರೀಯಾಗಿಯೇ ಇದ್ದ. ತಕ್ಷಣವೇ ಕರೆ ಸ್ವೀಕರಿಸಿದ್ದ. ಹಲೋ, ನಾನು ಹಿತಾ ಮಾತಾಡ್ತಿರೋದು ಎಂದಳು. ಅವಳೇನಾದರೂ ಕೆಲಸವಿಲ್ಲದೆ ಅವನಿಗೆ ಕರೆ ಮಾಡುವುದಿಲ್ಲ ಎಂದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವಳಿಗೆ ಹಾಗೆ ಅವನಲ್ಲಿ ಸಹಾಯ ಕೇಳಲು ತುಂಬಾ ಸಂಕೋಚವಾಗುತ್ತಿತ್ತು. ಆದರೇನು ಮಾಡುವುದು, ಬೇರೆ ದಾರಿಯಿಲ್ಲವಲ್ಲ. ಆದ್ದರಿಂದ ಕರೆ ಮಾಡಿ ಬಿಟ್ಟಿದ್ದಳು. ಪ್ರೀತ್ ಹೇಳಿದ. ಹಲೋ, ಏನ್ ಹೇಳು ಹಿತಾ, ಬೇರೇನಾದರೂ ಸಮಸ್ಯೆನಾ? ಅದು ಆಕರ್ಷ್ ಸಂಜೆ ಹೊತ್ತು ಕುಡ್ಕೊಂಡು ಬಂದು ಪಿಜಿ ಮುಂದೆ ಗಲಾಟೆ ಮಾಡ್ತಾ ಇರ್ತಾರೆ. ನನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ನಂಗೆ ತುಂಬಾ ಹಿಂಸೆ ಆಗುತ್ತೆ. ನನ್ನಂತಹ ಅಸಹಾಯಕರು, ನಿರಾಶ್ರಿತರು ಬದುಕ್ಲೇಬಾರ್ದು ಅನ್ಸುತ್ತೆ. ಈಗಾಗಲೇ ಮೂರ್ನಾಲ್ಕು ಸರ್ತಿ ಬಂದು ಗಲಾಟೆ ಮಾಡಿ ಹೋಗಿದ್ದಾರೆ ಆಕರ್ಷ್. ಮತ್ತೇನಾದರೂ ಬಂದು ಪಿಜಿ ಮುಂದೆ ಗಲಾಟೆ ಮಾಡಿದ್ರೆ ನನ್ನ ಪಿಜಿಯಿಂದ ಹೊರಗೆ ಹಾಕ್ತೀನಿ ಅಂತ ಪವಿತ್ರನ ಆಂಟಿ ನಂಗೆ ವಾರ್ನ್ ಮಾಡಿದ್ದಾರೆ. ನಂಗೆ ಏನ್ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ನಿಮ್ಮನ್ನೇ ನಂಬಿದ್ದೀನಿ. ಅವಳು ತುಂಬಾ ದುಃಖದಲ್ಲಿದ್ದಾಳೆ ಎಂದು ಅವಳ ಸ್ವರವೇ ಹೇಳುತ್ತಿತ್ತು. ಹಿತಾಗೆ ಒಂದಿಲ್ಲೊಂದು ಕಷ್ಟ ಬರುತ್ತಲೇ ಇತ್ತು. ಎಷ್ಟೇ ಪ್ರಯತ್ನಪಟ್ಟರೂ ದುಃಖ ತಡೆದುಕೊಳ್ಳಲಾಗುತ್ತಿಲ್ಲ ಹಿತಾಗೆ. ಅವ್ಯಕ್ತ ನೋವು. ಎದೆ ಹಿಂಡಿದಂತಹ ನೋವು, ನಿರಾಸೆ. ಒಂದು ಕಷ್ಟ ಬಗೆಹರಿಯಿತು ಎಂದಾಗ ಇನ್ನೊಂದು ಕಷ್ಟ ಎದುರಾಗುತ್ತಿತ್ತು. ಇತ್ತ ಕಡೆಯಿಂದ ಅವಳು ಹೇಳುವುದೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಪ್ರೀತ್. ಅವನು ಈಗಾಗಲೇ ಆಕರ್ಷ್ ಹಿತಾಗೆ ಏನಾದರೂ ತೊಂದರೆ ಕೊಡಬಹುದು ಎಂದು ಊಹಿಸಿಕೊಂಡಿದ್ದನಲ್ಲ.
ಹಿತಾಳನ್ನು ಪಿಜಿಯಿಂದ ಹೊರಗೆ ಹಾಕುತ್ತಾರಾ? ಅಥವಾ ಅದರ ಮೊದಲೇ ಪ್ರೀತ್ ಅವಳಿಗೆ ಏನಾದರೊಂದು ವ್ಯವಸ್ಥೆ ಮಾಡಿಕೊಡುತ್ತಾನಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಇಚ್ಛಾ ಆಯುಷ್ ಕಥೆನ ನಾಳೆ ಹಾಕ್ತೀನಿ. Thank you for watching.